ಎಲ್ಲರಿಗೂ ನಮಸ್ಕಾರಗಳು. ಪುಟ್ಟಿ ಮತ್ತು ಕಿಟ್ಟು. ಈ ಕಾರ್ಡಿನಲ್ಲಿ ಏನಿದೆ ನೋಡೋಣ ಮಕ್ಕಳೇ. ಇವಳ ಹೆಸರು ಪುಟ್ಟಿ, ಇವನ ಹೆಸರು ಕಿಟ್ಟು. ಇಲ್ಲಿ ನೋಡಿ, ತಾಯಿ ಮತ್ತು ಮಗು. ಬಾರೋ ಬಾರೋ ಕಿಟ್ಟು, ಈ ಮನೆಯ ಪುಟ್ಟು, ಹೇಳುವೆ ಒಂದು ಗುಟ್ಟು. ತಾಯಿ ಮಾಡಿದ ರೊಟ್ಟಿ ಹಂಚಿನ ಮೇಲೆ ತಟ್ಟಿ, ತಿಂದರೆ ಆಗುವೆ ಗಟ್ಟಿ. ಇಲ್ಲಿ ನೋಡಿ, ಅಮ್ಮ ರೊಟ್ಟಿ ಮಾಡ್ತಾ ಇದ್ದಾಳೆ. ಜನರ ಮನವ ಮುಟ್ಟಿ, ಏರುವೆ ಸೋಲನು ಮೆಟ್ಟಿ, ನೀನಾಗುವೆ ಜಗದ ಜಟ್ಟಿ. ಎದುರು ಮನೆಯ ಪುಟ್ಟಿ ಕಾಲಿಗೆ ಗೆಜ್ಜೆ ಕಟ್ಟಿ, ಕುಣಿದಳು ಕೈಗಳ ತಟ್ಟಿ. ತಾಯಿ ಮಾಡಿದ ರೊಟ್ಟಿ, ಬಡಿದ ಜೋಳದ ರೊಟ್ಟಿ, ತಿಂದು ಆದಳು ಗಟ್ಟಿ. ವೇದಿಕೆ ಏರಿದಳು ಪುಟ್ಟಿ, ಜನರ ಮನವನ್ನು ಮುಟ್ಟಿ, ಸಾಧಿಸುವಳು ಗೆಜ್ಜೆ ಕಟ್ಟಿ. ರೊಟ್ಟಿ ತಿಂದು ನೀವು ಆಗಿರಿ ಗಟ್ಟಿ. ಮಕ್ಕಳೇ, ನೀವೆಲ್ಲ ಏನಪ್ಪ ಅಂತಂದರೆ ಶಾಲೆಗೆ ರೊಟ್ಟಿಯನ್ನು ಕಟ್ಟಿಕೊಂಡು ಹೋಗಿ ರೊಟ್ಟಿ ತಿಂದು ಗಟ್ಟಿಯಾಗಿ.